ಬೆಳಗಾವಿಯ ಹಸಿರು ಹೊಲಗಳು, ಬೆಳಗಿನ ಸೂರ್ಯ, ಗಾಳಿಯಲ್ಲಿ ನಿಂಬೆ ವಾಸನೆ. ಒಬ್ಬ ಹಳೆಯ ಅಜ್ಜಿ ಬಿಳಿ ಸೀರೆ ಧರಿಸಿ ಒಂದು ಕಡ್ಡಿಯ ಸಹಾಯದಿಂದ ನಡೆಯುತ್ತಾಳೆ. ತಲೆಯ ಮೇಲೆ ದೊಡ್ಡ ಬಿಲ್ಲು ಹಳದಿ ನಿಂಬೆಗಳಿಂದ ತುಂಬಿದೆ. ಹೆಸರು ಶಾಂತವ್ವ. ಬೆಳಗಾವಿಯ ಕಿತ್ತೂರದ ಅಜ್ಜಿ. ಎಷ್ಟೋ ವರ್ಷಗಳಿಂದ ರೈಲ್ವೆ ಹತ್ತಿರದ ಹಳ್ಳಿಯಲ್ಲಿ ನಿಂಬೆ ಮಾರಾಟ ಮಾಡ್ತಾಳೆ. ಆದರೆ ಇವತ್ತು ಅವಳ ಹಾದಿ ಹೊಸ ಬಳ್ಳಿಯನ್ನ ಮೊಳಗಿಸೋ ದಿನ. ಅಜ್ಜಿ ರೈಲ್ವೆ ಹಳಿ ಹತ್ತಿರ ನೆಲದೊಳಗೆ ಒಂದು ನಿಂಬೆ ಬೀಜವನ್ನು ನೆಡ್ತಾಳೆ. ಹತ್ತಿರ ಆಕೆಯ ಹಸು ಮೇರಿ ನಿಂತಿದೆ. ಅಜ್ಜಿ, "ಈ ಹಳಿಯ ಮೇಲೂ ಜೀವನ ಮೊಳೆಲಿ ಅಮ್ಮ. ರೈಲು ಬಂತು ಅಂದರೆ ಗಾಳಿ ಬೀಸುತ್ತೆ. ಅದೇ ನನ್ನ ನೀರಿನ ಧಾರೆ." ಮೇರಿ ಮೇಕೆ ಬೆಳ್ಳಗಟ್ಟಿದ ಶಬ್ದ ಮಾಡುತ್ತದೆ. ಅಜ್ಜಿ ನಕ್ಕು, "ನೋಡಿ, ಹಳಿಯ ಹಾದಿಯಲ್ಲಿ ಗಾಳಿಯ ಶಬ್ದ, ಹಾರ್ಮೋನಿಯಂ ನಾದ." ಚಿಕ್ಕ ಚಿಕ್ಕ ಗಿಡ ಬೆಳೆದು ದೊಡ್ಡ ನಿಂಬೆ ಮರ ಆಗುತ್ತದೆ.
ಹಳಿಯ ಮಧ್ಯೆ ಹೊಳೆಯುವ ಹಣ್ಣುಗಳು. ರೈಲುಗಳು ಬಂದು ಹೋಗುತ್ತಿವೆ. ಅಜ್ಜಿ ಮೇರಿಯೊಟ್ಟಿಗೆ ಹಣ್ಣು ಕಿತ್ತು ಬಾಸ್ಕೆಟ್ ತುಂಬಿಸುತ್ತಾಳೆ.
ಅಜ್ಜಿಯ ನಿಂಬೆ ಹಣ್ಣಿನ ಮರ ಕೇವಲ ಹಣ್ಣು ಕೊಡ್ಲಿಲ್ಲ, ಹಳ್ಳಿಗರಿಗೆ ಆಶೆ ಕೊಟ್ಟಿತು. ರೈಲು ಹಾದಿಯ ಮಧ್ಯೆ ಜೀವ ಸಿಗಬಹುದು ಅಂದ್ರು.
ಮೇರಿಯು ಹೆದರದೆ ಹಳಿಯ ಮಧ್ಯೆ ಮರದ ನೆರಳಿನಲ್ಲಿ ಶಾಂತವಾಗಿ ಕುಳಿತಿದೆ.
ರೈಲು ಸದ್ದಿಲಿನಲ್ಲಿ ನಿಂಬೆಗಳು ಚದುರಿಕೊಳ್ಳುತ್ತವೆ. ಹಳಿಯ ಮೇಲೆ ಬೀಳುತ್ತವೆ. ಧೂಳು ಏರುತ್ತದೆ. ನಂತರದ ದಿನ ಹಳಿಯ ಪಕ್ಕದಲ್ಲಿ ಮರದ ಕೊಂಬೆಗಳು ಮುರಿದಿವೆ. ಅಜ್ಜಿ ಅಳ್ತಾ ನಿಂತಿದ್ದಾಳೆ.
ಹತ್ತಿರ ಮೇರಿಯ ಪಾದಗುರುತುಗಳು ಮಾತ್ರ.
ಅಜ್ಜಿ ಮಂದ ಸ್ವರದಲ್ಲಿ,
"ಜೀವ ಹೋದರೂ ಬೀಜ ಉಳಿದಿದೆ. ಈ ನಿಂಬೆ ಮರದಲ್ಲಿ ನನ್ನ ನೆನಪು ಬಾಳಲಿ."
ಕೆಲ ತಿಂಗಳುಗಳ ನಂತರ ಮರವು ಪುನಃ ಬೆಳೆಯುತ್ತದೆ. ಅದರ ಹಣ್ಣುಗಳು ರೈಲಿನಲ್ಲಿ ಹೋಗುವವರ ಕಣ್ಗೆ ಬೀಳುತ್ತವೆ. ಕೆಲವರು ರೈಲು ನಿಲ್ಲಿಸಿ ಫೋಟೋ ತೆಗೆಯುತ್ತಾರೆ. ಮಕ್ಕಳು ಹತ್ತಿರ ಬಂದು ಹೇಳುತ್ತಾರೆ, "ಇದು ಶಾಂತವ್ವ ಅಜ್ಜಿನ ಮರ. ಅವರು ಹೋದ್ರೂ ಅವರ ನಿಂಬೆ ಇನ್ನೂ ಬಾಳ್ತಿದೆ." ಬೆಳಗಾವಿಯ ಕಿತ್ತೂರ ರೈಲ್ವೆ ಹಳೆ ಹಳದಿ ಹಣ್ಣಿನ ಮರ, ಬದುಕು ಹಾಳಾದರೂ ನೆನಪು ಹಸಿರಾಗಬಹುದು ಅನ್ನೋ ಚಿಹ್ನೆ. ಜೀವನ ಹಳಿಯಂತೆ, ರೈಲು ಬಂದು ಹೋಗುತ್ತೆ, ಆದರೆ ಬಿತ್ತಿದ ಹಣ್ಣು ಮಾತ್ರ ಬಾಳು ಕೊಡುತ್ತೆ. ಈ ಕಥೆ ಒಂದು ಹಳ್ಳಿ ಅಜ್ಜಿಯ ಆಶಯ ಕಥೆ. ಜೀವನ ಒಂದು ಹಳ್ಳಿ ಆದರೂ ಅದರಲ್ಲಿ ಹಸಿರಿನ ಹಣ್ಣು ಬೆಳೆಯಬಹುದು ಅನ್ನೋ ಸಂದೇಶ. ಬೆಳಗಾವಿಯ ಮಣ್ಣಿನ ಸುವಾಸನೆ, ನಿಂಬೆ ಹಣ್ಣಿನ ಹಳದಿ ಬೆಳಕು ಮತ್ತು ಬಾಳಿನ ಬಲ ಎಲ್ಲವೂ ಈ ಕಥೆಯ ಹೃದಯ.